ನಿಮ್ಮ ದಾಂಪತ್ಯ ಜೀವನದ ಬಗ್ಗೆ ಮಾತಾಡೋದಾದ್ರೆ ನಿಮ್ದು ಹೇಗೆ ಸರ್? ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ?
Arrange marriage.
Arrange marriage ಆದ್ರೆ ಗೊತ್ತಾಗಲ್ಲ ಸರ್ ಲವ್ ಮ್ಯಾರೇಜ್. ಕಟೀಲಿನ ಐದನೇ ಮೇಳದ ಬಗ್ಗೆ ಮಾತನಾಡೋದಾದ್ರೆ
ಅದು ಈಗಲೂ ಎಣಿಸುವಾಗ ಅದನ್ನು ದುಃಖ ಬರುತ್ತೆ ನಮಗೆ. ನಾನು ಈ ಪ್ರಸಂಗ ಸತ್ತೇ ಹೋಯ್ತಂತ ಗ್ರಹಿಸಿದ್ದೆ. ದೇವಿ ಮಹಾತ್ಮೆ Yakshagana ಅಂತೇಳಿ ಅದು ಇಡೀ ಟ್ರೆಂಡ್ ಆಗಿತ್ತು. ಪಟ್ಲನ ತಂಡ ಪಟ್ಲನ ಮೇಳ ಅಂತ, ಕಟೀಲ್ದ ಮೇಳ ಅಂತ ಅಂದ್ರೆ
ಓ, ಅಲ್ಲಿಯವರೆಗೆ ಬಂದಿತ್ತು.
ಏ ಇಲ್ಲ, ಅವನನ್ನು ಇಟ್ಕೊಂಡು ನೀನು ದೇವಿ ಅಂತ ಅದನ್ನು ಮಾಡುದು ಇಲ್ಲ, ಸಾಧ್ಯ ಇಲ್ಲ ನಿನ್ನಿಂದ ಅಂತ. ತುಂಬಾ ಒಳ್ಳೆಯದು ಆದ ನಂತರ ಮತ್ತೆ ಅದೊಂದು ದೃಷ್ಟಿ ಬೀಳುದು ಅಂತ ಹೇಳಿ
ಪಾವಂಜೆ ಮೇಳದಲ್ಲಿ ಏನೋ ಆಗ್ತಾ ಇದೆ ಅಂತೆ.
ಆ ಏನಾದ್ರೂ ಮಾಡಿ ಅದನ್ನು ಹಾಳು ಮಾಡ್ಬೇಕೆಂಬ ಪ್ರಯತ್ನ ಅಷ್ಟೇ. ಒಂದು ಮೇಳ ಅಂತ ಹೇಳುವಾಗ ಭಾಗವತನನ್ನು ಹೊಂದಿಕೊಂಡೇ ಇರುವುದು.
ನಿಮ್ಮ ಒಂದು ಪಾಪ್ಯುಲಾರಿಟಿಯನ್ನ ಸಹಿಸ್ಲಿಕ್ಕಾಗ್ಲಿಲ್ವ?
ಅಂದ್ರೆ ನಾನು ಯಾವ ಕಾರಣಕ್ಕೂ Yakshagana ದಲ್ಲಿ ನಾನು ತಲೆ ಎತ್ತಬಾರದು.